ನಮಸ್ಕಾರ, ನಾನು ಲೀಲಾ ಮಣ್ಣಾಲ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ನನ್ನ ಎಲ್ಲ ಸೋದರಿಯರಿಗೆ ಹಾರ್ದಿಕ ಶುಭಾಶಯಗಳು. ಈ ದಿನ ಕೆಲವೊಂದು ವಿಚಾರಗಳನ್ನು ನಿಮ್ಮೊಡನೆ ಹಂಚಿಕೊಳ್ಬೇಕು ಅಂತ ಅನ್ನಿಸ್ತಾ ಇದೆ. ಸೋದರಿಯರೇ, ನೀವು ಶಾಲಾ ಕಾಲೇಜಿಗೆ ಹೋಗುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ ಮಧ್ಯವಯಸ್ಕರಾಗಿರ್ಬೋದು, ಅಥವಾ ವೃದ್ಧೆಯರು ಕೂಡ ಆಗಿರ್ಬೋದು. ನೀವು ಒಂಟಿಯಾಗಿರ್ಬೋದು ಅಥವಾ ಕುಟುಂಬದಲ್ಲಿ ವಾಸ ಮಾಡುವವರು ಇರ್ಬೋದು. ಹೇಗೆ ಇರಲಿ, ನಾನೀಗ ಏನು ಹೇಳ್ತಾ ಇದ್ದೇನೆ ಅಂತೇಳಿ ಕುತೂಹಲ ಉಂಟಾಗಿರ್ಬೇಕಲ್ಲ. ನಾನು ಹೇಳ್ತಾ ಇರೋದು, ಸೋದರಿಯರೇ, ನೀವು ದಿನದಲ್ಲಿ ಸ್ವಲ್ಪ ಹೊತ್ತನ್ನು ನಿಮಗಾಗಿ ಇಟ್ಟುಕೊಳ್ಳಬೇಕು. ನಾನಾ ಬಗೆಯ ಕೆಲಸಗಳಿರುತ್ತೆ, ಉದ್ಯೋಗಗಳಿರ್ತವೆ. ಅಂದರೆ ನೀವು ಹೊರಗೆ ಹೋಗಿ ದುಡಿಯೋರಾಗಿರ್ಬೋದು, ಮನೆಯ ಗೃಹ ಕೃತ್ಯಗಳನ್ನು ಮಾಡುವಂಥ ಗೃಹಿಣಿಯರಾಗಿರ್ಬೋದು. ಯಾರೇ ಆಗಿರಲಿ, ಕೈ ತುಂಬ ಕೆಲಸಗಳು ಇದ್ದೇ ಇರ್ತವೆ. ಕೆಲಸಗಳು ಇರಲಿ ಇಲ್ಲದಿರಲಿ, ನಾವು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ತುಸು ಸಮಯವನ್ನು ನಮಗಾಗಿ, ಖಾಸಗಿ ಬದುಕಿಗಾಗಿ ಇಟ್ಟುಕೊಳ್ಬೇಕು. ಅಂದರೆ ನಮ್ಮ ಆರೋಗ್ಯಕ್ಕಾಗಿ, ನಮ್ಮ ಮನಸ್ಸಂತೋಷಕ್ಕಾಗಿ. ಕಾಲ ಬೇಗ ಬೇಗ ಓಡ್ತಾ ಇರುತ್ತೆ. ಆದರೆ ನಿನ್ನೆ ನಮ್ಮದಲ್ಲ, ನಾಳೆಯೂ ನಮ್ಮದಾಗ್ತದ, ನಮಗದು ಗೊತ್ತಿಲ್ಲ. ವರ್ತಮಾನ ಇಂದು ಇದು ನಮ್ಮದು. ಹಾಗಾಗಿ ಸಾರ್ಥಕವಾಗಿ ನಾವು ಸಮಯವನ್ನು ಉಪಯೋಗಿಸಿಕೊಳ್ಳೇಬೇಕು. ಖಾಸಗಿಯಾಗಿ ಅಂತ ಹೇಳಿದ್ರೆ ನಾವು ಸೂಕ್ತವಾದ ನಮ್ಮ ಆರೋಗ್ಯಕ್ಕೆ ಯಾವುದು ಒಳ್ಳೆಯದು ಆ ಆಹಾರವನ್ನು ನಾವು ಸೇವಿಸಬೇಕು. ಹಾಗೆಯೇ ವ್ಯಾಯಾಮ ಅದು ಬಹಳ ಮುಖ್ಯ. ಹೆಣ್ಣು ಮಕ್ಕಳಿಗೆ ವ್ಯಾಯಾಮ ಬಹಳ ಮುಖ್ಯ. ಅಂದರೆ ದೀರ್ಘ ಕಾಲದಲ್ಲಿ ನಾವು ನಮ್ಮ ಆರೋಗ್ಯವನ್ನು ಇರಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಮುಂಚಿತವಾಗಿ ಅದಕ್ಕೆ ತಕ್ಕಂಥ ವ್ಯಾಯಾಮ ಮಾಡಲೇಬೇಕು. ಅದು ಕಾಲ್ನಡಿಗೆ ಇರ್ಬೋದು, ಯೋಗಾಭ್ಯಾಸ ಇರ್ಬೋದು, ಆಟೋಟ ಚಟುವಟಿಕೆ ಇರ್ಬೋದು. ನಮಗೆ ಯಾವುದು ಸೂಕ್ತ ಅದನ್ನು ನಾವು ಆಯ್ಕೆ ಮಾಡಿಕೊಳ್ಳೇಬೇಕು. ಅದರಲ್ಲಿಯೂ ನಾನು ಕೊಂಡ ಕಂಡುಕೊಂಡ ಮಟ್ಟಿಗೆ ಯೋಗಾಭ್ಯಾಸ ಬಹಳ ಒಳ್ಳೆಯದು, ಬೇಕೇ ಬೇಕು ಅದು. ಯಾಕೆಂದರೆ ನಮ್ಮ ಎಲ್ಲ ಅಂಗಾಂಗಗಳಿಗೆ ಹಾಗೂ ಮನಸ್ಸಿಗೆ ಅದು ವ್ಯಾಯಾಮವನ್ನು ನೀಡ್ತದೆ ಯೋಗಾಭ್ಯಾಸ.
ಈಗ ನಮಗಾಗಿ ಸಮಯವನ್ನು ಮೀಸಲಿಡುವುದರ ಜೊತೆಗೆ ನಾವು ಇತರರೊಡಿ ಇತರರ ಜೊತೆಗೆ ಯಾವ ಸಮಯವನ್ನು ನಾವು ಕಳೆಯುತ್ತೇವೆ ಅದರಲ್ಲಿ ಕೂಡ ನಮ್ಮದೂ ಆಗಿರಬೇಕು. ಆ ಸಮಯ ಕೂಡ ಸ್ವಲ್ಪ ಮಟ್ಟಿಗೆ ನಮ್ಮದೂ ಆಗಿರಬೇಕು. ಅಂದರೆ ಮನೆ ಮಂದಿಯೊಂದಿಗೆ ಸಂತೋಷದಿಂದ ಊಟ ಮಾಡೋದೇ ಆಗಿರ್ಬೋದು, ಅಥವಾ ನಾವು ಕಾಲ್ನಡಿಗೆ ಹೋಗುತ್ತಾ ಇರ್ಬೋದು, ಅಥವಾ ಪ್ರವಾಸ ಹೋಗೋದಿರ್ಬೋದು. ಹೀಗೆ ಯಾವುದಾದ್ರೂ ನಿಮ್ಮ ಆಯ್ಕೆ, ಅದು ನಿಮ್ಮ ಸಮಯ ಅನುಕೂಲ. ಅದೇ ರೀತಿಯಾಗಿ ನಮ್ಮ ಉದ್ಯೋಗ ಕೆಲಸ ಏನೇ ಇರ್ಬೋದು, ಕೆಲವು ಹವ್ಯಾಸಗಳನ್ನು ನಾವು ರೂಢಿಸ್ಕೊಳ್ಬೇಕು. ನಮಗೆ ಇಷ್ಟವಾದ ಹವ್ಯಾಸ. ನಾವು ವೇದಿಕೆಯಲ್ಲಿ ಕುಳಿತು ಕಚೇರಿ ಮಾಡಬೇಕಾಗಿಲ್ಲ, ಆದರೆ ನಮಗಾಗಿ ನಾವು ಹಾಡುಗಳನ್ನು ಗುನುಗುಣಿಸುತ್ತಾ ಇರ್ಬೋದು, ಸಂಗೀತ ಕಲಿಬೋದು. ನಾವು ಯಾವುದೇ ವಯಸ್ಸಿನ ಹಂಗು ಅದಕ್ಕೆ ಇಲ್ಲ ಕಲಿಕೆಗೆ. ನಾವು ನಿರಂತರ ವಿದ್ಯಾರ್ಥಿಗಳು ಕೂಡ ಆಗಿರಬೇಕು. ಹೀಗೆ ಬರವಣಿಗೆ ಇರ್ಬೋದು, ಅಥವಾ ಹಾಡುಗಾರಿಕೆ ಇರ್ಬೋದು, ಅಥವಾ ನಿಮ್ಮ ಆಯ್ಕೆಯ ಯಾವುದೇ ಹವ್ಯಾಸ ಇರ್ಬೋದು. ನಮ್ಮ ಮುಖ್ಯ ಉದ್ಯೋಗ ಅಲ್ಲದೆ ಹವ್ಯಾಸವನ್ನು ಕೂಡ ನಾವು ರೂಢಿಸಿಕೊಳ್ಬೇಕು ಎನ್ನುವುದು ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ. ನಮ್ಮಿಂದಾದಷ್ಟು ಮಟ್ಟಿಗೆ ಇತರರಿಗೆ ಒಳಿತನ್ನೇ ಮಾಡೋಣ, ಪ್ರೀತಿ ಮತ್ತು ಸ್ನೇಹವನ್ನು ಹಂಚೋಣ. ನಾವು ಏನನ್ನು ನೀಡುತ್ತೇವೆಯೋ ಅದೇ ಮತ್ತೆ ನಮ್ಮ ಬಳಿಗೆ ಮರಳಿ ಬರುತ್ತದೆ ಎನ್ನುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಇನ್ನೊಮ್ಮೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ನಿಮಗೆಲ್ಲರಿಗೂ ಶುಭ ಹಾರೈಕೆಗಳು. ಒಳ್ಳೆಯದಾಗಲಿ. Thank you.